ನಮಸ್ಕಾರ, ನಾನು ನಾಗರತ್ನ ಮೇಲಿನ ಮನೆ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. Colour Numerology ಬಗ್ಗೆ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳಿದ್ರು. ಮತ್ತು ಕೆಲವರು ಮೇಡಮ್ ಒಳ್ಳೆ ಜಾಬ್ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಕ್ವಶನ್ ಕೇಳಿದ್ರು. ಮತ್ತು ನನ್ನ ಗಂಡ ತುಂಬ ನನ್ಗೆ ಬೈತಾ ಇರ್ತಾರೆ, ಅದಕ್ಕೇನು ಮಾಡಬೇಕು ಅಂತ ನಂಬರ್ ಕೇಳಿದ್ರು. ಮಗ ಚೆನ್ನಾಗಿ ಮಾತಾಡಬೇಕು ಅಂದರೆ ಯಾವ ನಂಬರ್ ಹಾಕಬೇಕು ಅಂತ ಕೇಳಿದ್ರು. ಇದರ ನಂಬರ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರು. ಹಾಗಾಗಿ ನಾನು ಈಗ ನಿಮಗೆ ಕಲರ್ ನ್ಯೂಮರಾಲಜಿಯನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಏನು Colour Numerology ಅಂತಂದ್ರೆ, ಸಂಖ್ಯಾಶಾಸ್ತ್ರವನ್ನ ಹಲವಾರು ವಿಧದಲ್ಲಿ ಲೆಕ್ಕ ಹಾಕ್ತಾ ಬರ್ತಾರೆ. ಅವರ ಹೆಸರಿನ ಮೇಲೂ ಲೆಕ್ಕ ಹಾಕ್ತಾರೆ, ಕೆಲವರು ಬರ್ತ್ ಡೇಟ್ ಮೇಲೂ ಲೆಕ್ಕ ಹಾಕ್ತಾರೆ. ನಾವು ಬರ್ತ್ ಡೇಟ್ ಮೇಲೆ ಲೆಕ್ಕ ಹಾಕ್ತೀವಿ. ಮತ್ತು Colour Numerology ಅಂತಂದ್ರೆ, ಈಗ ಕಲ್ಲರ್ಗಳಿಗೆ ಒಂದಷ್ಟು ಎನರ್ಜಿ ಇದೆ, ಎಲ್ಲಾ ಕಲ್ಲರಿಗೂ ಎನರ್ಜಿ ಇದೆ. ನಿಮ್ಗೆ ತಿಳಿಸ್ಕೊಟ್ಟ ಹಾಗೆ ಹತ್ತು ಕಲ್ಲರ್ಗಳಿಗೆ ಹತ್ತು ರೀತಿಯ ಎನರ್ಜಿ ಇದೆ. ಮೊದಲು ಈ ಐದು ಕಲ್ಲರ್ಗಳು ಯಾವುದು ಅಂತಂದ್ರೆ purple, dark blue, sky blue, green ಮತ್ತು ಯೆಲ್ಲೋ. ಇದು ಆಕಾಶ ತತ್ವವನ್ನ ಜಾಸ್ತಿ ಮಾಡುತ್ತೆ, ಇದು ವಾಯು ತತ್ವವನ್ನ ಜಾಸ್ತಿ ಮಾಡುತ್ತೆ, ಇದು ಅಗ್ನಿ ತತ್ವವನ್ನು ಜಾಸ್ತಿ ಮಾಡುತ್ತೆ, ಇದು ಜಲತತ್ವದ ಬಣ್ಣ, ಇದು ಪೃಥ್ವಿ ತತ್ವದ ಬಣ್ಣ. ಇವೆಲ್ಲ ಮೆಟಾಫಿಸಿಕಲ್ ಅಂತ, ಸಾರಿ ಫಿಸಿಕಲ್ ಅಂತ, ಅಂದ್ರೆ ಲೌಕಿಕವಾದದ್ದಂತ ಬಣ್ಣಗಳು, ಲೌಕಿಕವಾದಂತ ಎನರ್ಜಿಗಳು. ಹಾಗೆ ಮತ್ತೆ ಐದು ಎನರ್ಜಿಗಳಿವೆ. ಆ ಎನರ್ಜಿಯನ್ನ ಹೆಚ್ಚಿನ ಜನ ನಮೂದಿಸೋದಿಲ್ಲ, ಅದು ನಮ್ಮ ಕಲರ್ ಥೆರಪಿಯಲ್ಲಿ ಬರುತ್ತೆ. ಅದಕ್ಕೆ ಅದು ಈ ಐದು. ಮತ್ತೆ ಐದು ಯಾವುದಂತಂದ್ರೆ, ಒಂದು ಟೈಮು, ಆ ಒಂದು ಆ ಟೈಮು, ಇನ್ನೊಂದು ಮೈಂಡು, ಇದು ಮೈಂಡು, ಇದು ಟೈಮು, ಆರೆಂಜ್ ಕಲರು, ಈ ರೆಡ್ ಕಲರು ದಿಕ್ಕು, ಆ ದಿಶೆ, ಡೈರೆಕ್ಷನ್. ಇದು ಪಿಂಕ್ ಕಲರು ಮೈಂಡನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಗ್ರೇ ಕಲರ್ ಆಕ್ಚುಲಿ ಇದು ವೈಟ್ ಕಲರನ್ನ ಉಪಯೋಗಿಸ್ತೀವಿ ನಾವು. ಯಾವುದಕ್ಕೆ ಅಂತಂದ್ರೆ ಆತ್ಮ ಹೇಳ್ತಕ್ಕಂಥ ಎನರ್ಜಿಗೆ, ಆತ್ಮತತ್ವಕ್ಕೆ ನಾವು ವೈಟ್ ಕಲರ್ನ ಉಪಯೋಗಿಸ್ತೀವಿ. ವೈಟ್ ಕಲರ್ ಇಲ್ಲದಿದ್ದಾಗ ನಾವು ಈ ಗ್ರೇ ಕಲರ್ನ ಉಪಯೋಗಿಸ್ತೀವಿ. ನೀವು ವೈಟಿಗೆ ಬೇಕಿದ್ರೆ ಇದು ಬರುತ್ತಲ್ವಾ, ಎರೇಜ ವೈಟ್ನರ್ ಬರುತ್ತಲ್ವಾ, ನಾವೇನಾದ್ರು ಬರ್ದಿದ್ದನ್ನ ಅಳಿಸ್ಲಿಕ್ಕೆ ವೈಟ್ನರ್ ಬರುತ್ತಲ್ಲ, ಅದನ್ನು ಉಪಯೋಗಿಸ್ಬೋದು. ಇಲ್ಲ ಚಾಕ್ ಪೀಸಲ್ಲೂ ಇದು ಮಾಡ್ಬೋದು. ನಿಮಗೆ ವೈಟಲ್ಲಿ ವಿಭೂತಿನೂ ವೈಟಿಗೆ ಉಪಯೋಗ ಉಪಯೋಗಿಸ್ಬೋದು. ಇನ್ನೊಂದು ಬ್ಲ್ಯಾಕ್ ಕಲರ್. ಒಟ್ಟು ಜೀರೋದಿಂದ ಒಂಬತ್ತು ನಂಬರ್ಗಳು, ಒಟ್ಟು ಹತ್ತು ನಂಬರ್ಗಳು. ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ನಂಬರ್ಗಳು, ಒಟ್ಟು ಹತ್ತು ನಂಬರ್ಗಳು ಜೀರೋವನ್ನು ಸೇರಿ. ಈ ಹತ್ತು ನಂಬರ್ಗಳಿಗೂ ಕೂಡ ಒಂದೊಂದು ತತ್ವಗಳಿವೆ, ಅದಕ್ಕೆ ಒಂದೊಂದು ಬಣ್ಣಗಳಿವೆ. ನಾವು ಹಾಗೇ ಬಣ್ಣವನ್ನ ಹಚ್ಚಿದಾಗ ಒಂದಷ್ಟು ಎನರ್ಜಿಯ ಆ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಅದರಿಂದ ನಮ್ಮ ದೈಹಿಕವಾದ್ಯ ಆಗಲಿ ಮಾನಸಿಕವಾದ್ಯ ಆಗಲಿ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ಕೋಬೋದು. ಆದರೆ ಈ ಕಲ್ಲರ್ ಜೊತೆಗೆ ನಾವು ನಾವು ಈ ನಂಬರನ್ನು ಬರೆದಾಗ ಈ ನಂಬರಿಗೂ ಒಂದು ರೀತಿಯ ಶಕ್ತಿ ಇದೆ, ಈ ಕಲ್ಲರಿಗೂ ಒಂದು ಶಕ್ತಿ ಇದೆ. ಈ ಕಲ್ಲರ್ ಜೊತೆಗೆ ಈ ನಂಬರನ್ನು ಬರೆದಾಗ ಅದು ಡಬಲ್ ಪವರ್ ಆಗತ್ತೆ. ಅದು ತುಂಬಾ ಅದ್ಭುತವಾಗಿ ಕೆಲಸ ನಿರ್ವಹಿಸುತ್ತೆ. ಹೆಚ್ಚಿನ ಸಂದರ್ಭಗಳಲ್ಲಿ ದೈಹಿಕ ಕಾಯಿಲೆಗಿಂತ ಮಾನಸಿಕವಾದ ಸಮಸ್ಯೆಗಳು ಮತ್ತು ಸಾಮಾಜಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಆ ಮತ್ತೆ ಸಾಮಾಜಿಕ ಸಮಸ್ಯೆಗಳು, ಈಗ ಕೆಲಸ ಹುಡುಕ್ಬೇಕು ಅಂತಲಾಗ್ಲಿ, ಚೆನ್ನಾಗಿ ಓದ್ಬೇಕು ಅಂತಲೇ ಆಗ್ಲಿ, ಅಥವಾ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ದಾರೆ, ಅತ್ತ ಅತ್ತೆ ಸೊಸೆ ಜಗಳ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಈ ತರದಕ್ಕೆಲ್ಲ ಜಾಸ್ತಿ ಉಪಯೋಗಿಸ್ತಾರೆ ಇದನ್ನ. ನೀವು ದೈಹಿಕ ಸಮಸ್ಯೆಗಳಿಗೂ ಕೂಡ ಇದನ್ನು ಉಪಯೋಗಿಸ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ದೇಹದಲ್ಲಿ ಯಾವುದೇ ತರ ಇನ್ಫೆಕ್ಷನ್ ಆಗಿದ್ರು ಕೂಡ ಈ ಬ್ಲ್ಯಾಕ್ ಕಲರ್ನಲ್ಲಿ ಆಯಾ ಆರ್ಗನ್ನಿನ ರಿಫ್ಲೆಕ್ಸಿಗೆ ನೋಡಿ, ಸ್ಟಮಕ್ ಹೊಟ್ಟೆನಲ್ಲಿ ಏನಾದ್ರು ಸ್ಟಮಕ್ ಇನ್ಫೆಕ್ಷನ್ ಆಗಿತ್ತು ಅಂತ ಇಟ್ಕೊಳ್ಳಿ, ನೀವು ಹಾಗೇನೆ ಕಲರ್ ಹಚ್ಚೋದು ಬರುತ್ತೆ, ಹೀಗೆ ಜೀರೋನು ಬರೆದ್ರು ಬರುತ್ತೆ, ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹಾಗೆ ಯೂರಿನಲ್ ಇನ್ಫೆಕ್ಷನ್ ಆಗಿತ್ತು ಅಂತಂದ್ರೆ ನಾವು ಇಲ್ಲಿ ಯೂರಿನಲ್ ಇನ್ಫೆಕ್ಷನ್ ಯೂರಿನಲ್ ರಿಫ್ಲೆಕ್ಸ್ ಪಾಯಿಂಟಿಗೆ ನಾವು ಬ್ಲ್ಯಾಕ್ ಕಲರ್ ಹಚ್ಚುತ್ತೀವಲ್ಲ, ಹಾಗೆ ಇದಕ್ಕೆ ಝೀರೋವನ್ನು ಬರೆದಾಗ ಇದು ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಝೀರೋ ಅಂತಂದ್ರೆ ಶೂನ್ಯ ತತ್ವವನ್ನ ಅದ್ ಮಾಡೋದು, ಎಲ್ಲವನ್ನೂ ಅದು ಹಿರ್ಕೊಂಡ್ಬಿಡುತ್ತೆ, ಹಾಕೊಂಡ್ಬಿಡುತ್ತೆ. ಬೆನ್ನು ಬಿತ್ತು ಅಂತಂದ್ರೆ ಇಲ್ಲಿ ಲೈನ್ ಹಾಕ್ತೀವಿ ನಾವು, ಬೆನ್ನಿನ ರಿಫ್ಲೆಕ್ಸ್ಗೆ ಬ್ಲ್ಯಾಕ್ ಕಲರ್ನ ಹಾಕ್ತೀವಿ. ಇಲ್ಲಿ ಮೂರು ನಾಲ್ಕು ಆ ಜೀರೋ ಜೀರೋ ಅಂತ ಬರೆದ್ರು ಕೂಡ ನಿಮ್ಗೆ ಆ ಬೆನ್ನು ವಾಸಿ ಆಗುತ್ತೆ, ಬಹಳ ಬೇಗ ವಾಸಿ ಆಗತ್ತೆ ಅಂತ. ಈ ಬ್ಲ್ಯಾಕ್ ಅನ್ನು ಇನ್ನೊಂದಕ್ಕೆ ಯಾವ್ದಕ್ಕೆ ಉಪಯೋಗಿಸ್ತೀವಿ ಅಂತಂದ್ರೆ, ಮನೆಗಳಲ್ಲಿ ದೃಷ್ಟಿ ಆದ, ಮನೆಗಳಲ್ಲಿ ಒಂದು ದೃಷ್ಟಿ ಆಗುತ್ತೆ ಮನೆಗೆ. ನೋಡಿ, ಮಕ್ಕಳಿಗೆಲ್ಲ ದೃಷ್ಟಿ ಆದಾಗ ನಾವು ದೃಷ್ಟಿ ಬಟ್ಟನ್ನು ಇಡ್ತೀವಲ್ಲ, ಹಾಗೇನೆ ಮನೆಗಳಿಗೂ ಕೂಡ ದೃಷ್ಟಿ ಆಗುತ್ತೆ. ಆ ದೃಷ್ಟಿ ನಿವಾರಣೆ ಮಾಡ್ಲಿಕ್ಕೆ ನಾವು ಆ ಪೇಪರ್ ಮೇಲೆ ಝೀರೋ ಅಂತ ಬರೆದು ಬ್ಲ್ಯಾಕ್ ಕಲರ್ ಅಲ್ಲಿ ನಮ್ಮ ಮನೆ ಗೋಡೆಗೆ ಅಂಟಿಸಿದಾಗ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಗುತ್ತೆ. ನಿಮ್ಗೆ ಏನ್ ದೃಷ್ಟಿ ಆಗಿದೆ ಅಂತ ಹೇಳ್ತೀರೋ ಅವೆಲ್ಲ ಹೊರಟೋಗುತ್ತೆ. ಈ ರೀತಿ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಬ್ಲ್ಯಾಕ್ ಕಲರಿಗೆ zero number zero number black colour ಅಲ್ಲಿ ಬರ್ತಾವಾಗ ಈ ರೀತಿಯಾದ ಅದ್ಭುತವಾದ ಕೆಲಸವನ್ನು ಮಾಡುತ್ತೆ. ಈಗ ನಮ್ಗೆ ಧ್ಯಾನಕ್ಕೆ ಕುತ್ಕೊಳ್ಳುವಾಗ ಡೀಪಾಗಿ ಧ್ಯಾನಕ್ಕೆ ಹೋಗ್ತಾನೆ ಇಲ್ಲ ಅಂತ ನಮ್ಗೆ ಎಷ್ಟು ಮಾಡಿದ್ರು ಕೂಡ ಯೋಚನೆಗಳು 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 ಬರ್ತಾನೆ ಇರುತ್ತೆ. ಆ ರೀತಿ ಬಂದ ಬರ್ತಾ ಇದೆ ನಮ್ಗೆ ಡೀಪ್ ಧ್ಯಾನಕ್ಕೆ ಹೋಗ್ತಾ ಆಗ್ತಾ ಇಲ್ಲ ಅಂತಂದ್ರೆ ನೀವು ಸಿಂಪಲ್ ಆಗಿ ಇಲ್ಲಿ ನೀವು ಬ್ಲ್ಯಾಕ್ ಕಲರ್ನ ಹಾಗೇನೆ ಹಚ್ಕೋಬಹುದು, ಅಥವಾ ಇಲ್ಲಿ ಜೀರೋ ಅಂತ ಬರಿಬೋದು. ಎರಡು ಕೈನಲ್ಲೂ ಎರಡು ಕೈನಲ್ಲೂ ಬರಿಬೋದು. ಹೆಬ್ಬೆರಳು ಕೆಳಗೆ ಜೀರೋ ಅಂತ ಬರ್ಕೊಳ್ಳಿ. ನಿಮ್ಮ ಆಲೋಚನೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆಲೋಚನೆಗಳು ಹೋಗುತ್ತಾ ಅವಾಗ ತುಂಬಾ ಚೆನ್ನಾಗಿ ನೀವು ಧ್ಯಾನವನ್ನು ಮಾಡ್ತೀರಿ, ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ ಝೀರೋ ಹಾಕೊಂಡಾಗ. ಎಲ್ಲ ಕಡೆ ನೋವುಗಳು ಮತ್ತೆ ಇನ್ಫೆಕ್ಷನ್ ಆದಾಗ, ಹೆಚ್ಚಿನ ಸಲ ಇನ್ಫೆಕ್ಷನ್ ಆದಾಗ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಜೀರೋ ಹೇಳ್ತಕ್ಕಂಥದ್ದು. ಇದು ಶೂನ್ಯ ತತ್ವವನ್ನ ಇಲ್ಲವಾಗಿಸುತ್ತೆ. ಶೂನ್ಯ ತತ್ವ ಆಗಿದ್ದಕ್ಕಾಗಿ ಇದು ಎಲ್ಲ ನೋವುಗಳು ಇನ್ಫೆಕ್ಷನ್ಗಳನ್ನೆಲ್ಲ ಇಲ್ಲವಾಗಿಸುತ್ತೆ. ಎರಡನೇದು ಡಾರ್ಕ್ ಬ್ಲೂ, ಇದು ವಾಯು ತತ್ವವನ್ನ ಪ್ರತಿನಿಧಿಸುತ್ತೆ. ಇದಕ್ಕೆ ನಂಬರ್ ಟೂ, ವಾಯು ತತ್ವವನ್ನು ಪ್ರತಿನಿಧಿಸೋದು ನಂಬರ್ ಟು. ನಮಗೆ ತುಂಬಾ ಸುಸ್ತಾಗಿದೆ, ಆ ಯಾಕೋ ಇವತ್ತು ಒಂಥರ ಜಡ್ರ ಜಡ್ರ ಅಂತ ಅನಿಸ್ತಾ ಇದೆ, ಏನೋ ಕೆಲಸ ಮಾಡ್ಲಿಕ್ಕೆ ಉತ್ಸಾಹನೇ ಬರ್ತಾ ಇಲ್ಲ ಅಂತಂದ್ರೆ ಜಸ್ಟ್ ಕಿರುಬೆರಳು, ಇದಕ್ಕೆ ಕಿರುಬೆರಳು, ಎಡಗೈ ಕಿರುಬೆರಳು, ವಾಯುತತ್ವದ ಬೆರಳು, ಇದಕ್ಕೆ ನಂಬರ್ ಟೂ ಅಂತ ಬರೆದ್ಬಿಡಿ ಸಾಕು. ಆಟೋಮೆಟಿಕಲಿ ನಿಮ್ಮಲ್ಲಿ ಒಂದು ಚೈತನ್ಯ ಬರುತ್ತೆ. ಹೇಗೆ ಅಂತಂದ್ರೆ ವಾಯು ತತ್ವದಿಂದಾಗಿ ನೀವು ಹಾಗೇನೆ ಬರೆದ್ರು ಕೂಡ ಬರುತ್ತೆ, ಟೂ ಅಂತ ಬರ್ತಾವೆ ಇನ್ನೂ ಜಾಸ್ತಿ ಬರುತ್ತೆ. ಕೆಲವರಿಗೆ ಸೊಂಟ ಹಿಡ್ಕೊಂಡ್ ಬಿಡುತ್ತೆ, ಒಂಥರ ಸಣ್ಣಕ್ಕೆ ನೋವು ಬರ್ತಾ ಇರುತ್ತೆ, ಪೇನ್ ಬರುತ್ತೆ, ಅಂಥದ್ದು ಕೂಡ ವಾಸಿ ಆಗ್ಬಿಡುತ್ತೆ. ಇದು ಚಲನೆ ಜಾಸ್ತಿ ಆಗೋದು. ಹ್ಮ್ ಸಣ್ಣ ತಲೆನೋವು ಬರ್ತಾ ಇರುತ್ತೆ, ಅಂದ್ರೆ ಜೋರ್ ತಲೆನೋವು ಅಲ್ಲ, ಒಂಥರ ತಲೆ ಹಿಡ್ಕೊಂಡಂಗಾಗತ್ತೆ ಅಂತ, ಅದಕ್ಕೂ ಕೂಡ ಹಾಕ್ಬೋದು. ಆಫೀಸಿಂದ ಸುಸ್ತಾಗಿ ಬಂದಿರ್ತಾರೆ, ಮತ್ತಿನ್ನೇನೋ ಮಾಡ್ಬೇಕಾಗಿದೆ, ಅಥವಾ ಇನ್ನು ಎಲ್ಲಿಗೋ ಹೋಗ್ಬೇಕಾಗಿದೆ, ಯಾರ್ದೋ ಮನೆಗೆ ಹೋಗ್ಬೇಕಾಗಿದೆ, ಏ ಹೋಗ್ಲಿಕ್ಕೆ ಆಗೋದಿಲ್ಲ, ಆಫೀಸಿಂದ ಸುಸ್ತಾಗಿ ಬಂದಿದ್ದೀನಿ ಅಂತಂದ್ರೆ ಈ ನಂಬರ್ ಟು ಹಾಕೊಂಬಿಡಿ, ಇಮ್ಮಿಡಿಯೇಟ್ ನಿಮ್ಮಲ್ಲಿ ಎನರ್ಜಿ ಬರುತ್ತೆ.
ಇದನ್ನ ನಾವು ಆ, ನಮ್ಮ ಕೆಲಸಗಳಲ್ಲಿ ಮತ್ತೆ ಬೇರೆ ಬೇರೆ ಥರದಲ್ಲಿ ಹೇಗೆ ಉಪಯೋಗಿಸ್ತೀವಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದೆ. ಮೂರನೇದು ಅಗ್ನಿತತ್ವದ ಬಣ್ಣ. ಅಗ್ನಿತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಸ್ಕೈ ಬ್ಲೂ ಕಲರ್ನ ಉಪಯೋಗಿಸ್ತೀವಿ. ಅಗ್ನಿತತ್ವದ ಬೆರಳು ಇದು, ಎಡಗೈ ತೋರು ಬೆರಳು ಅಗ್ನಿತತ್ವದ ಬೆರಳು. ಆ ನಮ್ಗೆ ಆ ಅಗ್ನಿತತ್ವನ ಎಲ್ಲಿ ಅಂತಂದ್ರೆ ಕೆಲವೊಂದ್ಸಲ ಅಜೀರ್ಣ ಆಗಿರುತ್ತೆ, ಆ ಏನು ಜೀರ್ಣ ಆಗಿರೋದಿಲ್ಲ, ಅಥವಾ ಗಂಟಲಲ್ಲಿ ಕಫ ಗಿಫ ಕಟ್ಕೊಂಡಿರುತ್ತೆ. ಈ ತರದ್ದೆಲ್ಲ ಆದಾಗ ನೋಡಿ, ಆ ಈ ಹೊಟ್ಟೆ ಇರೋ ಸ್ಟಮಕ್ ರಿಫ್ಲೆಕ್ಸ್ ಇದಾಗಕ್ಕೆ ನೀವು ನಂಬರ್ ತ್ರೀ ಅಂತ ಬರೀರಿ. ಫಟಾಫಟ್ ನಿಮ್ಮ ಎಲ್ಲ ಅಜೀರ್ಣ ಏನಾಗಿದೆ ಎಲ್ಲ ಜೀರ್ಣ ಆಗ್ಬಿಡುತ್ತೆ. ನಿಮಗೆ ಗಂಟ್ಲು ಕಟ್ಕೊಂಡಿತ್ತು, ಗಂಟ್ಲಲ್ಲಿ ಕಫ ತುಂಬಿಕೊಂಡಾಗಿದೆ, ಪದ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ಆ ಲಂಚ್ ರಿಫ್ಲೆಕ್ಸಿಗೆ ನೀವು ತ್ರೀ ಅಂತ ಬರೀರಿ. ತಾನೇ ತಾನೇ ನಿಮ್ ಗಂಟ್ಲು ಕ್ಲಿಯರ್ ಆಗುತ್ತೆ. ನೀವು ಹಾಗೇನೋ ಬರೆದು ಚೆನ್ನಾಗಿ ಆಗುತ್ತೆ. ನಂಬರ್ ತ್ರೀ ಬರೆದಾಗ ನಿಮಗೆ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತೆ ಬಿಸ್ನೆಸ್ ಲೆವೆಲಲ್ಲಿ ಇದನ್ನು ಹೇಗೆ ಮಾಡ್ಬೋದು ಅಂತಂದ್ರೆ, ನೀವು ಯಾವ ಬಿಸ್ನೆಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಇಂಜಿನಿಯರ್ಸ್ ಆಗಿರ್ತೀರಾ, ನಿಮ್ಮ ಕೆಲಸದಲ್ಲಿ ನಿಮ್ಗೆ ಪ್ರಗತಿ ಬೇಕು ಅಂತಂದ್ರೆ ನಂಬರ್ ತ್ರೀ ಹಾಕ್ಬೋದು. ಅಥವಾ ನೀವು ಗ್ಯಾಸ್ ಏಜೆನ್ಸಿ ನಡೆಸ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಮೊಬೈಲ್ ಸ್ಕ್ರೀನಿಗೆ ನೀವು ನಂಬರ್ ತ್ರೀ ಅನ್ನ ಹಾಕೋಬಹುದು. ಆ ಹಾಗೇನೆ ಇನ್ನು ಈ ತರ ಸ್ವಲ್ಪ ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂತ ರಿಲೇಟೆಡ್ ಆಗಿರ್ತಕ್ಕಂಥ ಬಿಸ್ನೆಸ್ಗಳೆಲ್ಲ ಯಾವ್ದು ಇರುತ್ತಲ್ಲ ಅದೆಲ್ಲದಕ್ಕೂ ಕೂಡ ನಂಬರ್ ತ್ರೀ ಹಾಕಿದಾಗ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಮತ್ತೆ ಮಕ್ಕಳಿಗೆ ಸೈನ್ಸು, ಮ್ಯಾಥ್ಸು ಇಂಥ ಕಾಂಪ್ಲಿಕೇಟೆಡ್ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದಾಗ, ಅವ್ರಿಗೆ ಏನಂದ್ರೆ ಮ್ಯಾಥ್ಸ್ ಸಮಸ್ಯೆಗಳು ಅರ್ಥ ಆಗೋದಿಲ್ಲ, ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅದಕ್ಕೂ ಕೂಡ ನಂಬರ್ ತ್ರೀ ಹಾಕೊಂಡಾಗ ಈ ಬೆರಳಿಗೆ ಇಲ್ಲಿ ಹಿಂಭಾಗಕ್ಕೆ ಇದು ಯಾಂಗ್ ಬ್ರೈನ್ ಜಾಗ, ಇಲ್ಲಿ ನಂಬರ್ ತ್ರೀ ಹಾಕೊಂಡಾಗ ಮಕ್ಕಳಿಗೆ ಸುಲಭವಾಗಿ ಅರ್ಥ ಆಗತ್ತೆ.
ಮತ್ತೆ ಯಾರಾದ್ರೂ ಮನೆಯಲ್ಲಿ ಹ್ಮ್ ಪದೇ ಪದೇ ಕೈ ಸುಟ್ಕೊಳ್ತಾ ಇದ್ದಾರೆ, ಅಥವಾ ಹೊರಗಡೆ ಹೋದ್ರೆ ಸನ್ ಬರ್ನ್ ಆಗ್ತಾ ಇದೆ, ತುಂಬಾ ಜಾಸ್ತಿ ಬಿಸಿಲಿದ್ದಾಗ ಎಲ್ಲರಿಗೂ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಮನುಷ್ಯ ದೇಹ ಅಂತಂದ್ಮೇಲೆ ಹಾಗೆ ಆಗುತ್ತೆ. ಆದ್ರೆ ಕೆಲವರಿಗೆ ಸ್ವಲ್ಪ ಹೋದ್ರು ಸಾಕು ಮೈಯೆಲ್ಲ ಸುಟ್ಟು ಸುಟ್ಟು ಹೋದಾಗ ಆಗತ್ತೆ. ಈ ತರ ಆಗ್ತಾ ಇದೆ ಅಂತಂದ್ರೆ ನೀವು ಅವಾಗ ಸ್ಕೈ ಬ್ಲೂ ಹಾಕ್ಬಾರ್ದು, ಅಗ್ನಿತತ್ವವನ್ನ ಕಡಿಮೆ ಮಾಡ್ಬೇಕು. ಅವಾಗ ಇದರಲ್ಲಿ ನಂಬರ್ ತ್ರೀ ಹಾಕ್ಬೇಕು, ಗ್ರೀನ್ ಕಲರ್ ಅಲ್ಲಿ, ಅದ್ರ ಆಪೋಸಿಟ್ ಅಂದ್ರೆ ಅಗ್ನಿಗೆ ನೀರ್ ಹಾಕ್ದಂಗೆ, ತಂಪು ಮಾಡ್ದಂಗೆ. ಇದೇ ಗ್ರೀನ್ ಕಲರ್ ಅಲ್ಲಿ ನೀವು ನಂಬರ್ ತ್ರೀ ಅಂತ ಹಾಕಿದಾಗ ನಿಮ್ಗೆ ಆ ರೀತಿ ಅಗ್ನಿ ಅವಘಡಗಳೆಲ್ಲ ಕಡಿಮೆ ಆಗುತ್ತೆ. ಕೆಲವರು ತುಂಬಾ ಹಠ ಮಾಡ್ತಾ ಇರ್ತಾರೆ, ಮೊಂಡತನ, ಚಿಕ್ಕ ಮಕ್ಕಳು ಆಗ್ಲಿ ದೊಡ್ಡವರು ಆಗ್ಲಿ, ಇನ್ನೊಬ್ರು ಹೇಳಿದ್ ಕೇಳೋದಿಲ್ಲ, ತಾವು ಹೇಳಿದ್ದೇ ಸರಿ, ತಾವು ಹೇಳ್ದಂಗೆ ನಡಿಬೇಕು, ಸ್ಟಬ್ಬರ್ನಾಗಿರ್ತಾರೆ, ಮೊಂಡತನ, ಹಠ. ಅಂದ್ರೆ ಅವಾಗ ಏನಂತಂದ್ರೆ ಅವ್ರ ಮೈಂಡು ವಿಶಾಲವಾಗಿರೋದಿಲ್ಲ, ಬೇರೆ ವಿಷಯವನ್ನು ಅವ್ರಿಗೆ ಅವರಿಗೆ ತಗೊಳಕ್ಕೆ ಆಗ್ತಾ ಇರೋದಿಲ್ಲ. ಯಾಕೆಂದ್ರೆ ಮೈಂಡಲ್ಲಿ ಜಾಗನೇ ಇಲ್ಲ. ಅವರಿಗೆ ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೊಡ್ಬೇಕು ಅಂತಂದ್ರೆ ಈ ಪರ್ಪಲ್ ಕಲರ್ನ ಉಪಯೋಗಿಸ್ಬೇಕು. ಇದು ಆಕಾಶ ತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥ ಕಲರ್. ಆಕಾಶ ತತ್ವದ ಬೆರಳು ಬಲಗೈ ಕಿರು ಬೆರಳು. ನೀವು ಜಸ್ಟ್ ಬಲಗೈ ಕಿರು ಬೆರಳ ಉಗುರಿನ ಕೆಳಗೆ ನಂಬರ್ ಒನ್ ಅಂತ ಬರೆದ್ರೆ ಅವ್ರ ಸ್ಟಬರ್ನೆಸ್ ಎಲ್ಲ ಕಡಿಮೆ ಆಗತ್ತೆ. ಸ್ವಲ್ಪ ನೀವು ಹೇಳ್ದಂಗೆ ಕೇಳ್ತಾರೆ. ಗಂಡನ ಮಾತು ಕೇಳೋದಿಲ್ಲ ಮನೆಯಲ್ಲಿ, ಅಥವಾ ಹೆಂಡತಿ ನಾನು ಹೇಳ್ದಂಗೆ ನಡ್ಕೊಳ್ಳೋದಿಲ್ಲ, ಅವಳದ್ದೇ ಹಠ ಮಾಡ್ತಾಳೆ ಅನ್ನೋರಿಗೆ ಕೂಡ ಹಾಕ್ಬೋದು. ಇದನ್ನ ಇಲ್ಲೂ ಹಾಕ್ಬೋದು, ಮೊಬೈಲ್ ಸ್ಕ್ರೀನ್ಗಳಿಗೂ ಕೂಡ ನೀವು ಹಾಕ್ಕೋಬೋದು. ಮೊಬೈಲ್ ಸ್ಕ್ರೀನಲ್ಲಿ ಆನ್ ಸ್ಕ್ರೀನು ಆಫ್ ಸ್ಕ್ರೀನು ಅಂತ ಎರಡು ಬರುತ್ತೆ ನೋಡಿ, ಆ ಥರ ಎರಡು ಸ್ಕ್ರೀನಿಗೂ ಒಂದೊಂದು ಕಲರ್, ಬೇರೆ ಬೇರೆ ಕಲರ್ ನೋಡಿ. ಈ ಥರ ನಂಬರ್ ಸಿಕ್ಸ್, ನಾನು ನಂಬರ್ ಸಿಕ್ಸ್ ಹಾಕೊಂಡಿದ್ದೀನಿ. ಹೀಗೆ ನಾವು ಯಾವ ಕಲರ್ ಬೇಕಾದ್ರೂ ಯಾವ ಕಲರಿನೆಲ್ಲರೂ ಯಾವ ಕಲರ್ ನಂಬರ್ನನ್ನು ಕೂಡ ಹಾಕ್ಕೋಬೋದು. ಮತ್ತೆ ಇದು ಬಿಸ್ನೆಸ್ ಮಾಡೋರಿಗೆ, ನಮ್ಮ ಬಿಸ್ನೆಸ್ಸು ಹತ್ತಾರು ಜನಕ್ಕೆ ಹರಡಬೇಕು. ಒಂದಿಷ್ಟೇ ಸೀಮಿತ ಜನರಲ್ಲಿ ಬಿಸ್ನೆಸ್ ಹರಡ್ತಾ ಇರ್ತೇವೆ. ಒಂದು ಯಾವುದೋ ಅಂಗಡಿ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ, ಅಷ್ಟೇ ಲೇಔಟಲ್ಲಿ ಒಂದಷ್ಟು ಜ ಮನೆಗಳಿಗೆ ಹೋಗ್ತಾ ಇರುತ್ತೆ, ಅಥವಾ ಇನ್ನೊಂದು ಅಥವಾ ಒಂದು ಯಾವುದೋ ಮೊಬೈಲ್ ಬಿಸ್ನೆಸ್ಸು, ಇನ್ನೊಂದು business, real estate business. Real estate business ಹಾಗೆ ಅಲ್ವಾ, ಹತ್ತಾರು ಜನಕ್ಕೆ ಗೊತ್ತಾದ್ರೆ ಕೂಡ ಅವಾಗ ಗೊತ್ತಾದಾಗ ಹತ್ತಾರು ಜನ ಬರ್ತಾರೆ, ರಿಯಲ್ ಎಸ್ಟೇಟ್ ಅನ್ನು ಕೇಳ್ಕೊಂಡ್ ಬರ್ತಾರೆ, ಅದರಿಂದ ಬಿಸ್ನೆಸ್ ಚೆನ್ನಾಗಾಗ್ತದೆ. ಯಾವುದೇ ಥರದ ಬಿಸ್ನೆಸ್ ಇಂಪ್ರೂವ್ ಆಗ್ಲಿಕ್ಕೆ number one purple super colour, super number.
ನಿಮ್ಮ ವಿಷಯ ಎಲ್ಲರಿಗೂ ಹರಡುತ್ತೆ, ಹತ್ ತುಂಬ ಕಡೆಗೆ ಪಸರುತ್ತೆ. ಈ ಥರ ನಮಗೆ ಆಕಾಶ ತತ್ವ ಹಲವಾರು ಕಡೆಗಳಲ್ಲಿ ಬೇಕಾಗತ್ತೆ, ನಾವು ಇದನ್ನ ಉಪಯೋಗಿಸ್ಕೋಬೋದು. ಇನ್ನೊಂದು ನಮಗೆ ಭೂತತ್ವದ ಯೆಲ್ಲೋ ಕಲರು ಭೂತತ್ವವನ್ನ ಪ್ರತಿನಿಧಿಸುತ್ತೆ. ಇದು ಎಲ್ಲಿ ಬರುತ್ತೆ, ಎಲ್ಲೆಲ್ಲಿ ಉಪಯೋಗಿಸ್ಬೋದು ನೋಡಿ, ಭುಜ ಭುಜ ಎಲ್ಲ ಹಿಡ್ಕೊಂಡ್ಬಿಡುತ್ತೆ ಒಂದೊಂದ್ಸಲ. ಅಂದ್ರೆ ಏನಾಗುತ್ತೆ, ಭೂತತ್ವ ಜಾಸ್ತಿ ಇರುತ್ತೆ. ಅವಾಗ ನಾವು ಭೂತತ್ವವನ್ನು ಜಾಸ್ತಿ ಮಾಡಬಾರ್ದು, ಭೂತತ್ವ ಕಡಿಮೆ ಮಾಡ್ತಕ್ಕಂಥ ಕಲರನ್ನ ಹಾಕ್ಬೇಕು. ಭೂತತ್ವನ ಕಡಿಮೆ ಮಾಡ್ತಕ್ಕ ಕಲರು ಆರೆಂಜ್ ಕಲರ್. ನಮ್ಮ ಬಲಗೈ ಭೂತತ್ವವನ್ನ ಬೆರಳು, ಭೂತತ್ವ ಬೆರಳು. ಈಗ ನಮಗೆ ನೆನಪಿನ ಶಕ್ತಿ ಚೆನ್ನಾಗಿರ್ಬೇಕು ಅಂದ್ಕೊಳ್ಳಿ, ಅವಾಗ ಏನ್ ಮಾಡ್ಬೇಕು? ನೆನಪಿನ ಶಕ್ತಿ ಚೆನ್ನಾಗಿರ್ಬೇಕು ಅಂದ್ರೆ ಭೂತತ್ವ ಚೆನ್ನಾಗಿರ್ಬೇಕು. ಭೂಮಿ ಅಂದ್ರೆ ಎಲ್ಲವನ್ನು ಹಿಡ್ಕೊಳ್ಳೋದು. ಭೂತತ್ವ ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಈ ಯೆಲ್ಲೋ ಕಲರ್ನ ಉಪಯೋಗಿಸ್ಬೇಕು. ಇದಕ್ಕೆ ನಂಬರ್ ಯಾವುದು ಅಂತಂದ್ರೆ ಐದು. ನಂಬರ್ ಫೈವ್ ಅನ್ನ ಇದೆ ಇಲ್ಲಿ ನಂಬರ್ ಫೈವ್ ಅಂತ ಬರೆದ್ರೆ ನೀವು ಬಲಗೈ ಉಂಗುರದ ಬೆರಳ ಉಗುರಿನ ಕೆಳಗೆ ನಂಬರ್ ಫೈವ್ ಅಂತ ಬರೆದಾಗ ಜ್ಞಾಪಕ ಶಕ್ತಿ ಚೆನ್ನಾಗಿರುತ್ತೆ. ಕೆಲವರಿಗೆ ಅನ್ನ ತನ್ ತಿಂದಿದ್ದೇ ಹಿಡಿಯೋದಿಲ್ಲ ಮೈಗೆ ಅಂತ ಹೇಳ್ತಾರೆ. ಅವ್ರು ತುಂಬಾ ಬಡಿ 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 ವೀಕ್ ಆಗಿರ್ತಾರೆ, ಅನ್ನನೇ ಮೈಗೆ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಈ ಯೆಲ್ಲೋ ಕಲರನ್ನ ಭೂತತ್ವವನ್ನ ಸ್ಟಮಕ್ ರಿಫ್ಲೆಕ್ಸಿಗೆ ಹಾಕ್ತಿದೆ ನೀವು ಐದು ಅಂತ, ಸ್ಟಮಕ್ ರಿಫ್ಲೆಕ್ಸ್ ಫೈವ್ ಅಂತ ಬರಿಬೋದು. ಇಲ್ಲೂ ಬರಿಬೋದು, ಅಥವಾ ಈ ಬೆರಳಲ್ಲೂ ಕೂಡ ಈ ಸ್ಟಮಕ್ ರಿಫ್ಲೆಕ್ಸ್ಗೆ ನಂಬರ್ ಫೈವ್ ಅಂತ ಬರಿಬೋದು. ಕೆಲವು ಮಕ್ಕಳು ಪಾಪ ಊಟ ಮಾಡ್ತಾರೆ, ಆದ್ರೆ ಬಡಿ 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 ಇರ್ತಾರೆ, ಅವ್ರಿಗೆ ಮೈ ಹತ್ತೋದೇ ಇಲ್ಲ. ಅಂಥವರಿಗೆ ಈ ಕಲರ್ನ ಹಾಕ್ಬೋದು. ಈ ತರ ನಾನು ನಿಮ್ಗೆ ಈಗ ಐದು ಕಲರನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ಇನ್ನೂ ಐದು ಕಲರ್ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹೇಗೆ ಎಲ್ಲೆಲ್ಲಿ ನಾವು ಇದನ್ನ ಉಪಯೋಗಿಸ್ಬೋದು, ಮತ್ತೆ ನಮ್ಮ ಬಟ್ಟೆಗಳನ್ನ ಯಾವ್ದನ್ನ ಹಾಕೋಬೋದು. ಕೆಲವು ಡೈಲಿ ಆಫೀಸಿಗೆ ಹೋಗುವಾಗ ಅಥವಾ ಯಾವ್ದಾದ್ರು ವಿಶೇಷ ಕಾರ್ಯಕ್ರಮಕ್ಕೆ ಹೋದಾಗ ಇದನ್ನ ನಂಬರನ್ನ ಕಲರ್ ಬಟ್ಟೆಗಳನ್ನ ಹಾಕೊಳ್ಳೋದ್ರು ಕೂಡ ನಮ್ಮ ಇದಕ್ಕೆ ಉಪಯೋಗ ಆಗುತ್ತೆ. ಮತ್ತೆ ಮದುವೆ ಆಗ್ಬೇಕು, ಹೆಣ್ಮಕ್ಳಿಗಾಗ್ಲಿ ಗಂಡು ಮಕ್ಳಿಗೆ ಆಗ್ಲಿ, ಅದಕ್ಕೆ ಯಾವ ಕಲರ್ ಉಪಯೋಗಿಸ್ಬೇಕು, ಈ ತರ ಇನ್ನು ಹಲವಾರು ಇನ್ನೂ ಐದು ಕಲರ್ ಇದೆ. ಅದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ Colour Numerology ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ನನ್ನ ನಂಬರನ್ನು ಕೂಡ ಕೊಡ್ತೀನಿ. ಅದ್ರ ಮೂಲಕ ನೀವು ನನಗೆ ಮೆಸೇಜ್ ಮಾಡಿ ನೀವು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.